ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಬಿಗ್ ಬಾಸ್ ಮುಗಿದ ಮೇಲೆ ಮತ್ತೇನು ಶುರು ಅಂತ ಹೇಳಿ ಕಾಯ್ತಾ ಇರುವಂತಹ ಎಲ್ಲ ಪ್ರೇಕ್ಷಕ ಅಭಿಮಾನಿಗಳಿಗೂ ಸಹ ಒಂದು ಕುತೂಹಲಕರವಾದಂತಹ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ, ಜನರ ಮನಸ್ಸನ್ನು ಪ್ರೋಮೋದಲ್ಲಿಯೇ ಗೆಲ್ತಾ ಇರುವಂತಹ ಗೌರಿ ಕಲ್ಯಾಣ ಅನ್ನುವಂತಹ ಸೀರಿಯಲ್ ಬರ್ತಾ ಇದೆ. ಗೌರಿ ಕಲ್ಯಾಣ ಅನ್ನುವಂತಹ ಸೀರಿಯಲ್ ಏನಿದೆ, ಒಂದು ಡಿಫ್ರೆಂಟ್ ಆದಂತಹ ವೈಬನ್ನು ಕ್ರಿಯೇಟ್ ಆಗಿರುವಂತಹ ಇದು ಸ್ಟೋರಿ. ಒಂದು ಬಡತನ ಕುಟುಂಬದಲ್ಲಿರುವಂತಹ ಒಂದು ಹೆಣ್ಣು ಮಗಳು ತನ್ನ ಮೂವರು ಹೆಣ್ಣು ಮಕ್ಕಳನ್ನು, ನಾನು ಪಟ್ಟಂತಹ ಕಷ್ಟಗಳನ್ನು ನನ್ನ ಮಕ್ಕಳು ಪಡಬಾರ್ದು, ನನ್ನ ಮಕ್ಕಳು ಮೂವರು ಸಹ ಶ್ರೀಮಂತರ ಮನೆಗೆ ಸೊಸೆಯಾಗೋದರೆ ದುಡ್ಡಿಗೆ ಬಡತನವಾಗಲಿ, ತನಗೆ ಏನು ಬೇಕೋ ಆ ಸಂದರ್ಭದಲ್ಲಿ ತೆಗೆದುಕೊಳ್ಬಹುದು, ನಾನು ಎಷ್ಟೊಂದು ಕಷ್ಟವನ್ನು ಪಟ್ಟಿದ್ದೇನೆ, ಆ ಕಷ್ಟ ನನ್ನ ಮಕ್ಕಳಿಗೆ ಬೇಡ, ಮೂವರು ಹೆಣ್ಣು ಮಕ್ಕಳು ಸಹ ಶ್ರೀಮಂತರ ಮನೆ ಕುಟುಂಬಕ್ಕೆ ಅವರು ಸೊಸೆಯಾಗಿ ಹೋದರೆ ಅವರು ತುಂಬಾ ಜೀವನದಲ್ಲಿ ಖುಷಿಯಾಗಿರ್ತಾರೆ ಅಂತ ಹೇಳಿ ಆ ತಾಯಿ ಅಂದ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಮೂವರು ಆ ಹೆಣ್ಣು ಮಕ್ಕಳನ್ನು ತುಂಬಾ ಕಾಮಿಡಿ ಫನ್ ಆಗಿ ರೀತಿಯಲ್ಲಿ ಇದನ್ನು ತೋರಿಸಿದ್ದಾರೆ. ಏನಂದರೆ ಮೂವರು ಗಂಡು ಮಕ್ಕಳು ಒಂದು ಕುಟುಂಬದಲ್ಲಿ ಇರ್ತಾರೆ, ಅಣ್ಣ ಮತ್ತು ಇಬ್ಬರು ತಮ್ಮಂದಿರು. ಅವರ ಮೂವರಿಗೆ ಈ ಮೂವರು ಹುಡುಗಿಯರಂತ ಹೇಳಿ ಈ ಧಾರಾವಾಹಿಯಲ್ಲಿ ಫಿಕ್ಸ್ ಮಾಡಿದಂತೆ ಇದೆ ಎದ್ದು ಕಾಣಿಸ್ತಾ ಇದೆ. ಈ ಮೂವರು ಹೆಣ್ಣು ಮಕ್ಕಳು ಆ ಮೂವರು ಶ್ರೀಮಂತ ಕುಟುಂಬದ ಆ ಗಂಡು ಮಕ್ಕಳ ಜೊತೆ ಯಾವ ರೀತಿಯಾದಂತಹ ಸ್ನೇಹ ಸಲಿಗೆಯನ್ನು ಬೆಳೆಸಿಕೊಂಡು ಅವರು ಕೂಡ ಆ ಮನೆಯ ಸೊಸೆಯಾಗಿ ಹೋಗ್ತಾರಾ, ಗೌರಿ ತನ್ನ ಮೂವರು ಮಕ್ಕಳನ್ನು ಶ್ರೀಮಂತ ಮನೆಗೆ ಮದುವೆಯನ್ನೇ ಮಾಡಿ ಕಳಿಸ್ತಾರಾ ಅನ್ನುವಂಥದ್ದು ಈ ಧಾರಾವಾಹಿಯಲ್ಲಿ ತುಂಬಾ ಕುತೂಹಲಕರವಾಗಿ ಕಂಡುಬಂದಿದೆ. ನಿಜಕ್ಕೂ ಕೂಡ ಹೌದು, ಗೌರಿ ಶ್ರೀಮಂತ ಕುಟುಂಬದ ಮನೆಗೆ ಅವಳು ಮದುವೆಯನ್ನು ಮಾಡ್ತಾಳೆ. ಮದುವೆಯನ್ನು ಮಾಡಿದ ನಂತರ ಆ ಶ್ರೀಮಂತ ಕುಟುಂಬದ ಮನೆಯಲ್ಲೂ ಸಹ ಬಡತನ ಕುಟುಂಬದಲ್ಲಿ ಸಮಸ್ಯೆ ಇದೆ, ಶ್ರೀಮಂತ ಕುಟುಂಬದಲ್ಲಿ ಬಡ ಕಷ್ಟಗಳಿಲ್ಲ ಅಂತ ಏನಿಲ್ಲ. ಬಡತನದಲ್ಲಿ ಇದ್ದಾಗ ದುಡ್ಡಿನ ಸಮಸ್ಯೆ ಇರ್ಬೋದು, ಆದರೆ ಶ್ರೀಮಂತ ಮನೆಯ ಕುಟುಂಬದಲ್ಲಿ ದುಡ್ಡು ಬಿಟ್ಟು ಬೇರೆ ಎಲ್ಲದಕ್ಕೂ ಸಮಸ್ಯೆ ಅನ್ನುವಂಥದ್ದು ಈ ಧಾರಾವಾಹಿಯ ಮೂಲಕ ಪ್ರೇಕ್ಷಕರ ಮುಂದೆ ತೋರಿಸುವಂತಹ ಒಂದು ಸಂದೇಶ ಈ ಧಾರಾವಾಹಿ ಮೂಲಕ ಇಡೀ ಕರ್ನಾಟಕದ ಜನತೆ ಮುಂದೆ ಬರಲಿದೆ. ಎಲ್ಲರೂ ಸಹ ವೆಯ್ಟ್ ಮಾಡ್ತಾ ಇದ್ದಾರೆ, ಇದು ಎಂಥ ತಾಯಿಯಪ್ಪ, ಎಲ್ಲ ಒಳ್ಳೆ ಮನೆಗೆ ಹೋಗಲಿ ಅಂತ ಅಂದರೆ ಶ್ರೀಮಂತರ ಮನೆಗೆ ಹೋಗಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅನ್ನುವಂಥದ್ದು ಹೇಳ್ತಿದ್ದಾರೆ ಹಲವಾರು ಜನರು. ಆದರೆ ಇಲ್ಲಿ ಶ್ರೀಮಂತರ ಮನೆ ಕುಟುಂಬಕ್ಕೆ ಮದುವೆ ಆಗೋದ್ರೂ ಸಹ ಅಲ್ಲಿ ಸಮಸ್ಯೆಗಳು ಇದ್ದೇ ಇರುತ್ತೆ ಅನ್ನೋದನ್ನು ತೋರಿಸೋದನ್ನು ಈ ಧಾರಾವಾಹಿ ಮೂಲಕ ಅವರು ತೋರಿಸೋದಕ್ಕೆ ಅಂತ ಹೇಳಿ ಅಂದ್ಕೊಂಡಿದ್ದಾರೆ. ಈ ಧಾರಾವಾಹಿ ಪ್ರೋಮೋ ಸಿಕ್ಕಾಪಟ್ಟೆ ವೈರಲ್ ಮತ್ತು ಟ್ರೆಂಡಿಂಗಲ್ಲಿ ಇದೆ. ಪ್ರೋಮೋ ಬಂದು ನೋಡೋಣ ಏನಾಗುತ್ತೆ ಅಂತ ಹೇಳಿ. ನೀವು ಕೂಡ ಈ ಧಾರಾವಾಹಿಗೆ ವಿಶ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.